ಶ್ರೀ ಬ್ರಾಹ್ಮಿ ದುರ್ಗಾಪರಮೇಶ್ವರಿ ದೇವಸ್ಥಾನ ಕಮಲಶಿಲೆ, ಈ ಹೆಸರು ನಿಮಗೆಲ್ಲ ಪರಿಚಿತ. ಅಲ್ಲಿನ ಮಹಿಮೆ, ಆ ತಾಯಿಯ ಮಹಾಶಕ್ತಿಯ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ದೇವಸ್ಥಾನದ ಊಟದ ಬಗ್ಗೆ ತಿಳಿದೇ ಇದೆ ಅಂದುಕೊಳ್ಳುತ್ತೇನೆ. ಈ ದೇವಸ್ಥಾನದಲ್ಲಿ ಹದಿನೈದು ವರ್ಷಗಳ ಹಿಂದೆ ಈಗಿರುವ ಯಾವ ವ್ಯವಸ್ಥೆಯೂ ಇರಲಿಲ್ಲ, ಯಾವ ಮೂಲ ಸೌಕರ್ಯವೂ ಇರಲಿಲ್ಲ. ಇವತ್ತು ಈ ದೇವಸ್ಥಾನದ ಹೆಸರು ಭಾರತದ ಮೂಲೆ ಮೂಲೆಗೂ ತಲುಪಿದೆ ಅಂದರೆ ಅದರ ಹಿಂದೆ ಒಬ್ಬರು ಮಹಾ ಅದ್ಭುತ ಶಕ್ತಿಯುಳ್ಳ ಮಹಾತ್ಮರು ಕಾರಣ. ಅವರ ಯೋಗ್ಯತೆಯ ಧೀಮಂತಿಕೆ ಬಗ್ಗೆ ನಿಮಗೆಲ್ಲ ತಿಳಿಯಲೇಬೇಕು. ಅವರು ದೇವಿಯ ನಿಜವಾದ ಭಕ್ತರೋ ಅಥವಾ ದೇವಿಯೇ ಅವರ ಒಳಗೆ ನಿಂತು ಇಂಥ ಅದ್ಭುತಗಳನ್ನೆಲ್ಲ ನಡೆಸಿಕೊಡುತ್ತಾಳೋ ಗೊತ್ತಿಲ್ಲ. ಪವಾಡ ರೀತಿಯಲ್ಲಿ ದೇವಸ್ಥಾನ ಬೆಳೆದು ನಿಂತಿದೆ. ದೇವಸ್ಥಾನದ ಮೂಲ ಉತ್ಪತ್ತಿಯೇನೂ ಇಲ್ಲದ ಕಾರಣ ಅಭಿವೃದ್ಧಿ ಕಾರ್ಯ ಮಾಡುವುದು ಅಷ್ಟೊಂದು ಸುಲಭದ ಮಾತಲ್ಲ. ಆದರೆ ಈ ಮಹಾತ್ಮರು ತಾವು ಅಂದುಕೊಂಡಿದ್ದನ್ನು ಅಮ್ಮನ ಮೇಲೆ ನಂಬಿಕೆ ಇಟ್ಟು, ಅಮ್ಮ ಇಂಥದ್ದು ನಡಿಬೇಕು ಕಣೆ, ಹೇಗಾದರೂ ಮಾಡಿಸಿಕೊಳ್ಳಮ್ಮ ಅಂತ ಬೇಡಿಕೆ ಇಟ್ಟು ಕಾರ್ಯತತ್ಪರರಾಗುತ್ತಾರೆ. ಹೂ ಎತ್ತಿದಷ್ಟು ಸುಲಭ ಅಲ್ಲದಿದ್ದರೂ ಅವರ ಕಷ್ಟದ ಪರಿಶ್ರಮ ವ್ಯರ್ಥ ಆಗುತ್ತಿರಲಿಲ್ಲ. ನನ್ನ ಅಪ್ಪಯ್ಯ ಅವರ ಬಗ್ಗೆ ಯಾವಾಗಲೂ ಹೇಳ್ತಾ ಇದ್ರು, ಅವರ ಬಳಿ ಮೊದಲಿದ್ದುದು ಒಂದು ಲಾರಿಯಂತೆ. ಆ ಕಾಲದಲ್ಲೇ ಅವರು ದೇವಸ್ಥಾನದ ಆಡಳಿತ ವಹಿಸಿಕೊಂಡು ಒಂದೊಂದು ಒಂದೊಂದು ಅಂತ ದೇವಸ್ಥಾನದ ಕೆಲಸ ಮಾಡ್ತಾ ಹೋಗ್ತಾ ಇದ್ರಂತೆ. ಹೆಚ್ಚಿನ ಸಮಯ ಮತ್ತು ದುಡಿಮೆಯ ಹಣವನ್ನು ಇಲ್ಲಿಗೆ ಹಾ ಈ ದೇವಸ್ಥಾನಕ್ಕೆ ಹಾಕ್ತಾ ಇದ್ರಂತೆ. ಮನಸ್ಸಲ್ಲಿ ಅಂದುಕೊಂಡಿದ್ದನ್ನು ಸಾಧಿಸುವ ತನಕ ನಿದ್ದೆ ಕೂಡ ಮಾಡುವುದಿಲ್ಲ ಅಂತ ಹೇಳ್ತಾ ಇದ್ರು. ಅಂಥ ಪರಿಶ್ರಮ ಮತ್ತು ಛಲ ಅವರನ್ನು ಸದಾ ಜಾಗೃತಾವಸ್ಥೆಯಲ್ಲಿ ಇಡುತ್ತಿತ್ತೋ ಏನೋ. ಹಾಗಾಗಿ ಅಸಾಧ್ಯವಾಗಿರುವುದು ಕೂಡ ಅವರ ಕಾಲದಲ್ಲಿ ನಡೀತಾ ಇರುವುದು ಅಂತ ಅನಿಸ್ತದೆ. ಇಂಥದ್ದೆಲ್ಲ ನಡೆಸಿಕೊಂಡು ಹೋಗುವುದು ಅಂದರೆ ಅದನ್ನು ಅದೇನು ಸುಲಭದ ಮಾತಲ್ಲ. ದೇವಸ್ಥಾನದಲ್ಲಿ ಅವರೊಬ್ಬರಿದ್ದರೆ ಸಾಕು, ಸಾವಿರ ಜನ ಇದ್ದಷ್ಟು ಕಳೆ. ಬಂದ ಎಲ್ಲ ಭಕ್ತರನ್ನು ಮಾತಾಡಿಸಿ, ಅವರ ಬಗ್ಗೆ ವಿಚಾರಿಸಿ, ತಾಯಿ ಮಹಿಮೆಯನ್ನು ಅವರೆದುರು ಹೇಳಿ, ಕಷ್ಟವೇ ಕಳೆದು ಹೋಯಿತೇನೋ ಅನ್ನುವಂಥ ಮಾತು ಅವರ ಬಾಯಿಂದ ಆ ತಾಯಿ ನುಡಿಸ್ತಾಳೆ. ನಿರ್ವಿಕಾರ ಮನೋಭಾವ, ನಿರಹಂಕಾರಿ, ನಿರಾಡಂಬರದ ಉಡುಗೆ, ಇಂಥ ಅಪರೂಪದ ವ್ಯಕ್ತಿತ್ವ ಇನ್ನೆಲ್ಲೂ ಹುಡುಕಿದರೂ ಸಿಗುವುದಿಲ್ಲ. ಅವರಿಗೆ ಅವರೇ ಸಾಟಿ. ದೇವಸ್ಥಾನಕ್ಕೆ ಬಂದಿರುವ ಎಲ್ಲ ಭಕ್ತಾದಿಗಳಿಗೂ ಇವರ ಪರಿಚಯ ಮತ್ತು ಆಶೀರ್ವಾದ ಸಿಕ್ಕಿರಬಹುದು. ಅಂಥ ಮಹಾನ್ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅವರೇ ನಮ್ಮ ಸಚ್ಚಯ್ಯ, ಸಚ್ಚಿ ಸಾಹುಕಾರರು, ಅರ್ಥಾತ್ ಸಚ್ಚಿದಾನಂದ ಚಾತ್ರರು, ದೇವಸ್ಥಾನದ ಅನುವಂಶಿಕ ಆಡಳಿತ ಮುಖ್ಯಸ್ಥರು. ಈಗ ವಯಸ್ಸಿನ ಕಾರಣ ಮೊದಲಿನಷ್ಟು ಓಡಾಡಲು ಆಗುವುದಿಲ್ಲ. ಆದರೂ ಅವರು ಸದಾ ದೇವಸ್ಥಾನದಲ್ಲಿ ಇರಬೇಕು. ಅವರಿಗೆ ಆ ತಾಯಿ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಹೆಚ್ಚಿನ ಆರೋಗ್ಯ ಆಯುಷ್ಯು ಕೊಟ್ಟು ಅವರನ್ನು ಕಾಪಾಡಲಿ ಅಂತ ಎಲ್ಲ ಭಕ್ತರ ಪರವಾಗಿ ನಾನು ಪ್ರಾರ್ಥಿಸ್ತೇನೆ.
ಇಂತಹ ಅನುಭವಿ ಹಿರಿಜೀವ ಅಪರೂಪದಲ್ಲಿ ಅಪರೂಪ. ಅವರ ಜೀವನ ಅನುಭವ, ಅಮ್ಮನ ಮೇಲಿಟ್ಟ ಅವರ ನಂಬಿಕೆ ನಮಗೆಲ್ಲ ಮಾರ್ಗದರ್ಶಕ. ಮೇರು ಪರ್ವತದಂಥ ವ್ಯಕ್ತಿತ್ವ, ಸರ್ವರನ್ನು ಸಮಾನವಾಗಿ ಕಾಣುವ ದೊಡ್ಡ ಗುಣ, ಇದನ್ನೆಲ್ಲ ಇವರ ಬಳಿ ಮಾತ್ರ ನೋಡಬೇಕಷ್ಟೆ. ಇಂತಹ ಸರಳ ಸಜ್ಜನಿಕೆಯ ಮಹಾನ್ ವ್ಯಕ್ತಿ ನಮ್ಮೊಂದಿಗೆ ಸದಾಕಾಲ ಇರಲಿ, ಅವರ ಆಶೀರ್ವಾದದ ನೆರಳು ಎಲ್ಲ ಭಕ್ತರ ಮೇಲಿರಲಿ ಅಂತ ಅವರ ಪಾದಗಳಿಗೆರಗುತ್ತೇನೆ.